ಕೊಬ್ಬರಿ ಚಿಪ್ಪಿನ ಉಪಯೋಗವನ್ನು ಈಗಾಗಲೇ ನಮ್ಮ ವಿಡಿಯೋದಲ್ಲಿ ಸಾಕಷ್ಟು ವಿಡಿಯೋ ಶೇರ್ ಮಾಡಿದ್ದೀವಿ. ಹಾಗೆ ಇವತ್ತು ತೋರಿಸಿರುವ ವಿಡಿಯೋ ಕೂಡ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಕೊಬ್ಬರಿ ಚಿಪ್ಪನ್ನು ಬಿಸಾಕೋದಕ್ಕಿಂತ ಮೊದಲು ಈ ವಿಡಿಯೋವನ್ನು ನೋಡಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಮಕ್ಕಳ ಸಾಕ್ಸ್ ಆಗಿರ್ಬೋದು, ದೊಡ್ಡರ ಸಾಕ್ಸ್ ಆಗಿರ್ಬೋದು, ಒಂದು ದಿವಸ ಹಾಕ್ಕೊಂಡು ಬಂದರೆ ಈ ಸೆಕೆಗೆ ಸ್ಮೆಲ್ ಬರ್ತಾ ಇರುತ್ತೆ ಸ್ವೆಟ್ಟಿನಿಂದ. ಹಾಗಾಗಬಾರ್ದು ಅಂದರೆ 2ರಿಂದ 3 ಚಮಚದಷ್ಟು ವೆನಿಗರನ್ನು ಹಾಕ್ಬಿಡಿ. ವೆನಿಗರನ್ನು ಹಾಕಿ ತಕ್ಷಣದಲ್ಲಿ ನೀವು ಸಾಕ್ಸನ್ನು ನೆನೆಸಿ. ಎಷ್ಟು ಸಾಕ್ಸ್ ಇದೆಯೋ ನೀವು ಅದರಲ್ಲಿ ಒಂದು 2ರಿಂದ 3 ನಿಮಿಷ ನೆನೆಸಿದರೆ ಸಾಕಾಗುತ್ತೆ. ಎಂಥದೇ ಸ್ಮೆಲ್ಲು, ಜಿಡ್ಡು, ಕೊಳೆ ಆಗಿರ್ಬೋದು, ನೀಟಾಗಿ ವಾಶ್ ಆಗುತ್ತೆ. ನಂತರ ನೀವು ಏನಾದರೂ ಯಾವುದು ಡಿಟರ್ಜೆಂಟ್ ಅಥವಾ ಸೋಪಲ್ಲಿ ಸ್ವಲ್ಪ ಹಾಕಿ ನೀವು ವಾಶ್ ಮಾಡ್ಬೋದು. ಈ ಟಿಪ್ಸ್ ಅಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನರಹುಲಿ ಅಥವಾ ಪುಲ್ಕುರಿ ಗುಳ್ಳೆಗಳು ನಿಮ್ಮ ಸೌಂದರ್ಯಕ್ಕೆ ಅಡ್ಡಿಯಾಗ್ತಿದೆಯಾ? ಹಾಗಿದ್ರೆ ಈ ವಿಡಿಯೋ ನೋಡಿ. ಈ ನರಹುಲಿ ಗುಳ್ಳೆಗಳು ಎಲ್ಲಿ ಮುಖದ ಮೇಲಾಗಿರ್ಬೋದು, ಕತ್ತ ಮೇಲಾಗಿರ್ಬೋದು, ತುಂಬ ಆಗ್ತಾ ಇರುತ್ತೆ ಇವಾಗ ಎಲ್ಲರಿಗೂ. ಸಾಮಾನ್ಯವಾಗಿ ಅದನ್ನು ಹೋಗಿಸ್ಬೇಕಂದ್ರೆ ಇಂಥ ಮನೆಮದ್ದನ್ನು ಹಾಕಲೇಬೇಕು ನೀವು. ಈಗಾಗಲೇ ಒಂದು ವಿಡಿಯೋನ ನಾನು ಶೇರ್ ಮಾಡಿದ್ದೀನಿ, ಸೋಪಿನ ಪುಡಿ ಸುಣ್ಣವನ್ನು ಹಾಕಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಬೆಳ್ಳುಳ್ಳಿಯನ್ನು ಹಾಕಿ ಕೂಡ ತೆಗಿಬೋದು. ಹೇಗಂತೀರಾ ನೋಡಿ, ಇಲ್ಲಿ ಒಂದು ಬೇಳೆ ಬೆಳ್ಳುಳ್ಳಿನ ಸಣ್ಣದಾಗಿ ಈ ರೀತಿ ಸ್ನ್ಯಾಶ್ ಮಾಡ್ಕೊಂಬಿಡಿ ಕೈಯಲ್ಲಿ. ನಂತರ ನಿಮ್ಮ ಹತ್ರ ಬ್ಯಾಂಡೇಜ್ ಇದ್ದರೆ ಇಟ್ಕೊಳ್ಳಿ. ಬ್ಯಾಂಡೇಜ್ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಕಾಟನ್ ಬಟ್ಟೆ ಕೂಡ ಯೂಸ್ ಮಾಡ್ಬೋದು. ಕತ್ತಿನ ಹತ್ರ ಆದರೆ ನೀವು ಬಟ್ಟೆನ ಹಾಕೋಕ್ಕಾಗಲ್ಲ, ಬ್ಯಾಂಡೇಜ್ ಆದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಒಂದು ಬೆಳ್ಳುಳ್ಳಿನ ಎಲ್ಲಿ ಗುಳ್ಳೆಗಳಾಗಿರುತ್ತೋ ಅಲ್ಲಿ ಇಟ್ಬಿಟ್ಟು ಬ್ಯಾಂಡೇಜ್ ಹಾಕಿಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ಬ್ಯಾಂಡೇಜ್ ತೆಗಿಯೋದ್ರ ಜೊತೆಗೆ ಆ ಗುಳ್ಳೆಗಳು ಉದುರಿ ಬೀಳುತ್ತೆ. ಹಾಗೆ ನಿಮಗೆ ಬ್ಯಾಂಡೇಜ್ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಈ ರೀತಿ ಕಾಟನ್ ಬಟ್ಟೆಯಲ್ಲಿ ಹಾಕಿ ಎಲ್ಲಿ ಗುಳ್ಳೆ ಆಗಿರುತ್ತೋ ಈ ರೀತಿ ಇಟ್ಬಿಟ್ಟು ಅದ್ರ ಮೇಲೆ ಬ್ಯಾಂಡೇಜ್ ಕೂಡ ನೀವು ಹಾಕ್ಬೋದು. ಎಲ್ಲಿ ಗುಳ್ಳೆಗಳಿರುತ್ತೋ ಅದೇ ಜಾಗಕ್ಕೆ ಬೆಳ್ಳುಳ್ಳಿಯನ್ನು ಇಟ್ಬಿಟ್ಟು ನಂತರ ನೀವು ತೆಗೆಯೋದ್ರಿಂದ ಆ ಗುಳ್ಳೆಗಳು ಆ ಬಟ್ಟೆ ಜೊತೆಗೆ ಎದ್ದು ಬರುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ವಿಡಿಯೋ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು 5ರಿಂದ 6 ಥರದ ಮೊಳಕೆ ಕಾಳುಗಳನ್ನು ಬರೆಸಿದ್ದೆ. ಅದನ್ನು ಒಂದು ಮಕ್ಕಳಿಗೆ ಸಂಜೆ ಸ್ನ್ಯಾಕ್ಸ್ ಆಗಿ ನಾವು ಮಾಡಿಕೊಡ್ಬೋದು, ಹಸಿದಾಗಿ ಸಾಲೆಡ್ ಥರ ಮಾಡ್ಬೋದು. ಹಸಿದು ಇಷ್ಟ ಇಲ್ಲ ಅಂದರೆ ಈ ರೀತಿ ಬಾಯ್ಲ್ ಮಾಡ್ಬೋದು. ಕುಕ್ಕರಿಗೆ ಹಾಕಿದ್ದೀನಿ. ಒಂದು ವಿಷಿಲನ್ನು ತೊಗೊಳ್ಳೋಣ. ಸ್ವಲ್ಪ ಉಪ್ಪನ್ನು ಹಾಕಿ ಈ ಒಂದು ಕಾಳುಗಳನ್ನು ಒಂದು ವಿಷಿಲ್ ತೊಗೊಂಡು ನಂತರ ಲೈಟಾಗಿ ಒಗ್ಗರಣೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಸಾಸಿವೆ, ಜೀರಿಗೆ ಹಾಕಿಬಿಟ್ಟು ಈ ರೀತಿ ಒಗ್ಗರಣೆ ಮಾಡಿ ಒಂದು ವಿಶಿಲ್ ಬೆಂದಿರುವ ಕಾಳುಗಳನ್ನು ಸ್ವಲ್ಪ ನೀರು ಜೊತೆಗೇ ಇದನ್ನು ಹಾಕ್ಬಿಡಬೇಕು. ಜೊತೆಗೆ ಹಾಕಿ ಚೆನ್ನಾಗಿ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಿ ಆ ನೀರು ಜೊತೆಗೇ ಮಕ್ಕಳಿಗೆ ಒಂದೊಂದು ಬೌಲ್ ಕೊಡೋದ್ರಿಂದ ಸಾಕಷ್ಟು ಪೋಷಕಾಂಶಗಳು ಸಿಗುತ್ತೆ ಮಕ್ಕಳಿಗೆ. ಇದರಲ್ಲಿ 5ರಿಂದ 6 ಥರದ ಕಾಳುಗಳಿರೋದ್ರಿಂದ ಎಲ್ಲ ಕಾಳುಗಳ ಪೋಷಕಾಂಶ ಒಂದೇ ಒಂದು ಬೌಲಲ್ಲಿ ಸಿಗುತ್ತೆ. ಹಾಗಾಗಿ ನೀವು ಇಂಥ ಕಾಳುಗಳನ್ನು ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಎಲ್ಲವನ್ನು ಯೂಸ್ ಮಾಡೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ರುಚಿ ಕೂಡ ಚೆನ್ನಾಗಿರುತ್ತೆ. ಮತ್ತು ಇದ್ರ ಗ್ರೇವಿ ಜೊತೆಗೇ ಪಲ್ಯ ಥರ ಕೂಡ ನಾವು ಮಾಡಿ ತಿನ್ಬೋದು. ಈ ರೀತಿ ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ರಸನ ಹಾಗೆ ಬತ್ತಿಸ್ಬಿಟ್ಟು ನಂತರ ಇದು ಪಲ್ಯ ಥರ ನಾವು ಯೂಸ್ ಮಾಡ್ಬೋದು. ಹಾಗೆ ತಿನ್ನೋದಾದರೆ ಬೌಲಲ್ಲಿ ಹಾಕಿ ಒಂದು ಬೌಲ್ ಇದನ್ನು ಬೆಳಗ್ಗೆ ತಿಂದಿದ್ದೆ ಆದರೆ ಒಂದು ಒಳ್ಳೆ ಪೋಷಕಾಂಶ ಸಿಗೋದ್ರ ಜೊತೆಗೆ ಡಯಟ್ ಮಾಡೋರಿಗೂ ಕೂಡ ತುಂಬಾ ಒಳ್ಳೆಯದು ಈ ಮೊಳಕೆ ಕಾಳು. ಟ್ರೈ ಮಾಡಿ ನೋಡಿ. ಒಂದೇ ಥರದ ಕಾಳನ್ನು ಮೊಳಕೆ ಬರೆಸೋದು ಬದಲು 5ರಿಂದ 6 ಥರದ ಕಾಳುಗಳನ್ನು ಮೊಳಕೆ ಬರೆಸಿ ಅದನ್ನು ಪಲ್ಯಗಳು, ಸಲಾಡ್ಗಳು, ಸಾಂಬಾರುಗಳು ಮಾಡಿ ತಿನ್ನೋದ್ರಿಂದ ಎಲ್ಲ ಪೋಷಕಾಂಶಗಳು ಒಂದೇ ಸಾಂಬಾರು, ಒಂದೇ ಪಲ್ಯದಲ್ಲಿ ಸಿಗುತ್ತೆ ನಿಮಗೆ. ಇಲ್ಲಿ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದೇ ಒಂದು ಚಿಪ್ ತೊಗೊಂಡಿದ್ದೀನಿ. ಕೊಬ್ಬರಿ ಚಿಪ್ಪಲ್ಲಿ ಈಗಾಗಲೇ ನಮ್ಮ ವಿಡಿಯೋದಲ್ಲಿ ಸಾಕಷ್ಟು ವಿಡಿಯೋಗಳನ್ನು ಕೊಬ್ಬರಿ ಚಿಪ್ಪಲ್ಲಿ ನಾನು ಮಾಡಿ ತೋರಿಸಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಕೂಡ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಕೊಬ್ಬರಿ ಚಿಪ್ಪನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬೆಂಕಿ ಬರ್ಸ್ಕೊಂಬಿಡೋಣ. ಇದು ಚೆನ್ನಾಗಿ ಕರಕಲು ಮಾಡ್ಕೊಳ್ಬೇಕು. ಸ್ವಲ್ಪ ಬೆಂಕಿನ ಉರಿ ಹತ್ತಿಸ್ಕೊಂಡು ನಂತರ ನಾವು ಕಬ್ಬಿಣದ ಬಾಣಲೆಗೆ ನಾವು ಇದನ್ನು ಹಾಕಿ ನಂತರ ಇದನ್ನು ಕರಕಲು ಮಾಡ್ಕೊಳ್ಬೋದು. ನೋಡಿ, ಇವಾಗ ಸ್ಟವ್ ಉರಿತಾ ಇದೆ. ಒಂದು ನಿಮಿಷಗಳ ಕಾಲ ಇದೇ ರೀತಿ ಇಟ್ಟರೆ ಈ ರೀತಿ ಬೆಂಕಿ ಹತ್ಕೊಂಡ್ಬಿಡುತ್ತೆ. ನಂತರ ಸ್ಟವನ್ನು ಆಫ್ ಮಾಡಿ ಕಬ್ಬಿಣದ ತವ ಇಟ್ಕೊಬೇಕು. ಅದಕ್ಕೆ ಈ ಚಿಪ್ಪನ್ನು ಹಾಕಿ ನಂತರ ನಾವು ಇದನ್ನು ಸುಟ್ಕೊಳ್ಬೋದು, ಕೆಂಡ ಮಾಡ್ಕೋಬೇಕು. ಮಕ್ಕಳಿಗೆ ಈ ಒಂದು ಸಾಂಬ್ರಾಣಿ ಹಾಕಬೇಕು ಅಂದಾಗ, ಬಾಣಂತಿ ಮನೆಯಲ್ಲಿ ಸಾಂಬ್ರಾಣಿ ಹಾಕಬೇಕು ಅಂದಾಗ ಈ ಚಿಪ್ಪು ತುಂಬ ಯೂಸ್ ಆಗುತ್ತೆ ನೋಡಿ. ಅಂಥ ಟೈಮಲ್ಲಿ ಕೂಡ ಇದೇ ರೀತಿ ಕೆಂಡವನ್ನು ಮಾಡ್ಕೊಳ್ಬೋದು. ನಾನು ಒಂದೇ ಚಿಪ್ಪು ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಪುಡಿ ಬೇಕಂದರೆ ಇನ್ನೂ ಒಂದೆರಡು ಮೂರು ಚಿಪ್ಪುಗಳನ್ನು ತೆಗೆದು ನೀವು ಸುಟ್ಕೊಂಡು ಇದರ ಒಂದು ಪುಡಿನ ತೊಗೋಬೋದು. ನಾನಿಲ್ಲಿ ನೋಡಿ ಒಂದು ಚಿಪ್ಪಲ್ಲಿ ಚೆನ್ನಾಗಿ ಸುಟ್ಟಿದೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಪುಡಿ ರೀತಿಯಾಗಿ ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿಕೊಳ್ಳೋಣ. ತಕ್ಷಣದಲ್ಲಿ ನೀರನ್ನು ಹಾಕಿ ಈ ರೀತಿ ಸಪ್ರೇಟಾಗಿ ನಾವು ರೆಡಿ ಮಾಡಿಕೊಳ್ಳೋಣ ಇದನ್ನು. ಈಗ ಕೆಂಡ ಚೆನ್ನಾಗಿ ರೆಡಿಯಾಗಿದೆ. ಚೆನ್ನಾಗಿ ಸುಡಬೇಕದು.
ಕೈಯಲ್ಲಿ ಇಟ್ಟರೆ ನೈಸ್ ಆಗಬೇಕು. ಅಲ್ಲಿವರೆಗೂ ನೀವು ಇದನ್ನು ಕೆಂಡ ಚೆನ್ನಾಗಿ ಮಾಡಿಕೊಂಡ್ರೆ ಈ ಚಿಪ್ಪು ಚೆನ್ನಾಗಿ ಸುಟ್ಟಿರುತ್ತೆ. ಮತ್ತು ಈ ಪುಡಿನೂ ಕೂಡ ನೈಸ್ ಬೇಕಿದ್ದರೆ ನೈಸ್ ಮಾಡ್ಕೋಬೋದು, ಇಲ್ಲಾಂದರೆ ತರಿ ತರಿಯಾಗಿ ಮಾಡ್ಕೊಳ್ಬೋದು. ನಾವಿವತ್ತು ಮಾಡೋಕ್ಕೆ ಹೊರಟಿರುವ ಟಿಪ್ಸಲ್ಲಿ ನಮಗೆ ಇದು ನೈಸ್ ಬೇಡ ಆಗುತ್ತೆ, ತರಿ ತರಿಯಾಗಿ ಬೇಕು. ಹಾಗಾಗಿ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ನಾವಿಲ್ಲಿ 1 ಚಮಚದಷ್ಟು ಪುಡಿ ಉಪ್ಪು, 1 ಚಮಚದಷ್ಟು ತೆಂಗಿನ ಚಿಪ್ಪಿನ ಪುಡಿ ತೊಗೊಂಡಿದ್ದೀನಿ. ಇದೆರಡನ್ನೂ ಸೇರಿ ಬ್ರಷ್ ಮಾಡಿಕೊಂಡ್ರೆ ಹಲ್ಲು ಪಳ ಪಳ ಅಂತ ಹೊಳಿತಾ ಇರುತ್ತೆ. ಹಾಗೆ ಕೆಲವರಿಗೆ ಯೆಲ್ಲೋ ಕಲರ್ ಆಗುತ್ತೆ ಹಲ್ಲುಗಳಲ್ಲಿ, ಹಾಗೆ ಹಲ್ಲು ನೋವಿನ ಸಮಸ್ಯೆ ತುಂಬ ಕಾಡ್ತಾ ಇರುತ್ತೆ. ಅಂಥ ಸಮಯದಲ್ಲಿ ನಾವು ದಿನಕ್ಕೆ ಒಂದು ಸಾರಿ ಈ ಒಂದು ಉಪ್ಪು ಮತ್ತು ತೆಂಗಿನ ಚಿಪ್ಪಿನ ಪುಡಿಯಲ್ಲಿ ಬ್ರಷ್ ಮಾಡ್ತಾ ಬಂದಾಗ ಹಲ್ಲು ನೋವಿನ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಯೆಲ್ಲೋ ಕಲರ್ ಆದರೆ ಅದು ಕೂಡ ಕಡಿಮೆ ಆಗುತ್ತೆ. ಟ್ರೈ ಮಾಡಿ. ಮತ್ತದೇ ಪುಡಿಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ 2ರಿಂದ 3 ಚಮಚದಷ್ಟು ಕೊಬ್ಬರಿ ಎಣ್ಣೆನ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇನಕ್ಕಪ್ಪ ಅಂದರೆ ನಮ್ಮ ತಲೆ ಹೊಟ್ಟು ಜಾಸ್ತಿ ಆಗ್ತಾ ಇರುತ್ತೆ, ಮತ್ತು ಎಷ್ಟೇ ಒಂದು ಶಾಂಪುಗಳು ಹಾಕಿದರೂ ಡ್ಯಾಂಡ್ರಫ್ ಸಮಸ್ಯೆ ಹೋಗೋದೇ ಇಲ್ಲ. ಅಂಥ ಸಮಯದಲ್ಲಿ ಈ ಒಂದು ಕೊಬ್ಬರಿ ಎಣ್ಣೆ ಮತ್ತು ಈ ಪುಡಿನ ಮಿಕ್ಸ್ ಮಾಡಿರುವ ಒಂದು ಎಣ್ಣೆನ ತೆಗೆದು ನೀವು ತಲೆ ಬುಡಕ್ಕೆ ಹಚ್ತಾ ಇರಬೇಕು. ಯಾವಾಗ ತಲೆ ಹೊಟ್ಟಿನ ಸಮಸ್ಯೆ ಜಾಸ್ತಿ ಆಗುತ್ತೆ ಅಂಥ ಟೈಮಲ್ಲಿ ನೀವು ರಾತ್ರಿ ಕೊಬ್ಬರಿ ಎಣ್ಣೆಗೆ ಸ್ವಲ್ಪ ಈ ಪುಡಿನ ಮಿಕ್ಸ್ ಮಾಡಿ ಈ ರೀತಿ ಬುಡಕ್ಕೆ ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು ಮಸಾಜ್ ಮಾಡಿಕೊಂಡು ನಂತರ ತಲೆಯೆಲ್ಲ ನೀಟಾಗಿ ಕಟ್ಟಿಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಉಗುರು ಬೆಚ್ಚಗಿರುವ ನೀರಲ್ಲಿ ನೀವು ಯಾವ ಶಾಂಪೂ ಬಳಸ್ತೀರೋ ಆ ಶಾಂಪೂ ಜೊತೆಗೆ ತಲೆ ಸ್ನಾನ ಮಾಡೋದ್ರಿಂದ ಒಂದು ಸ್ವಲ್ಪ ಕೂಡ ಡ್ಯಾಂಡ್ರಫ್ ಅನ್ನೋದೇ ಇರೋದಿಲ್ಲ. ಇದಂತೂ ತುಂಬ ನ್ಯಾಚುರಲ್ ಆಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.